ನಗರದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಶುಕ್ರವಾರದಂದು ಸಾಂಗತ್ಯವಾಗಿ ಜರುಗಿದವು. ಬೆಳಗ್ಗೆ ನೈರ್ಮಲ್ಯ ವಿಸರ್ಜನೆ, ಸುಪ್ರಭಾತ ಸೇರಿದಂತೆ ಶ್ರೀ ವೆಂಕಟೇಶ್ವರ ಮೂರ್ತಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ದೇವಸ್ಥಾನದ ಪ್ರಧಾನ ಅರ್ಚಕರಿಂದ ಜರುಗಿದವು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟೇಶ್ವರ ಮೂರ್ತಿಯ ಉತ್ಸವದ ಮೂರ್ತಿಯ ಭವ್ಯ ಮೆರವಣಿಗೆಗೆ ಸಕಲ ವಾದ್ಯ ವೈಭವದೊಂದಿಗೆ ವಿವಿಧ ಭಜನಾ ಮಂಡಳಿಯ ಭಜನೆ, ಕೋಲಾಟ, ನೃತ್ಯದೊಂದಿಗೆ ರಾಜಮಾರ್ಗದ ಉದ್ದಕ್ಕೂ ನೆರೆದ ಜನಸ್ತೋಮವನ್ನ ಶ್ರದ್ಧಾ ಭಕ್ತಿ ಭಾವ ಬೆಳೆಸುವಲ್ಲಿ ಸಾರ್ಥಕ ಪಡೆದವು. ಈ ಸಂದರ್ಭದಲ್ಲಿ ಶಾಮಾಚಾರ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ವೈಕುಂಠವಾಸಿ ಶ್ರೀ ವೆಂಕಟೇಶ್ವರ ತಿರುಪತಿಯಲ್ಲಿನ ಬಾಗಿಲು ತೆರೆದ ದಿನಾಚರಣೆ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಶ್ರೀ ಲಕ್ಷ್ಮೀ ಸಹಿತ ವೆಂಕಟರಮಣ ಅನುಗ್ರಹದಿಂದ ಸಮಸ್ತ ಲೋಕ ಸುಖಿನೋ ಭವಂತು ಎಂಬಂತೆ ಸರ್ವ ಸಂಕಷ್ಟ ನಿವಾರಣೆ ಆಗಲಿದೆ ಎಂದು ತಿಳಿಸಿದರು. ನಾಳೆ ದ್ವಾದಶಿ ನಿಮಿತ್ತ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಹಾಗೂ ಅನ್ನ ಸಂತರ್ಪಣೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಜರುಗಲಿದೆ ಎಂದು ಶುಕ್ರವಾರ ಮತ್ತು ಶನಿವಾರದ ಕಾರ್ಯಕ್ರಮಗಳ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಮಂದಿರದ ಅರ್ಚಕರಾದ ಅನಿಲ್ ಭಟ್ ಮತ್ತು ಉಪ್ಪಾರ ಸಮಾಜದ ಅಧ್ಯಕ್ಷರಾದ ವೆಂಕಟೇಶ್ ಅಮರಜ್ಯೋತಿ, ವಾಣಿಜ್ಯೋದ್ಯಮಿಗಳಾದ ಅಮರಜ್ಯೋತಿ ನರಸಪ್ಪ, ಮುಖಂಡರಾದ ಕೊಂಡಿಕಾರ ವೆಂಕೋಬಿ ರಾಜಪ್ಪ ಹುಲ್ಗಿ, ಬುಕ್ ಸಾಗರ್ ಲಿಂಗಪ್ಪ ಸೇರಿದಂತೆ ಇತರರು ಭಾಗವಹಿಸಿದರು. Sharanappa, N K S T V four news, Gangavathi.